ನೋಡಿ, ಒಂದು ಬ್ಯೂಟಿಫುಲ್ ಲೊಕೇಶನ್ ತೋರಿಸ್ತೀನಿ, ವೀಕ್ಷಣೆ ಮಾಡಿ. ಇದು ಪುಣಜನೂರು ವೀರಪ್ಪನ ಅಡ್ಡಾಡ್ತಿದ್ದಂತಹ ಸ್ಥಳಗಳು ನೋಡಿ ಹೆಂಗಿದೆ. ಈ ಕಡೆ ನೋಡಿ, ಸಖತ್ತಾಗಿದೆ ಇಲ್ಲಿ ಪ್ಲೇಸು. ಪುಣಜನೂರು ಆಮೇಲೆ ಆಸ್ನೂರು, ಸೊ ಈ ಭಾಗವಾಗಿ ವೀರಪ್ಪನ್ ಹಟ್ಟಹಾಸ ಮೆರೆದಂತಹ ಸ್ಥಳ, ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಮಾಡಿದಂತಹ ಸ್ಥಳಗಳು ಇವೆಲ್ಲ. ನೋಡಿ, ಗಾಜನೂರಿಂದ ಅಪಹರಿಸಿ ಈ ಪುಣಜನೂರು ಏನೋ ಆಮೇಲೆ ಆಸ್ನೂರು ಈ ಭಾಗವೆಲ್ಲ. ಓಹೋ ಹೋ, ಒಂದಾನೊಂದು ಕಾಲದಲ್ಲಿ ಇಲ್ಲೆಲ್ಲ ಒಂದು ಇತಿಹಾಸ ಸುಪ್ರಸಿದ್ಧ ಸ್ಥಳವಾಗಿ ಮೆರೆದಿತ್ತು. ಸೊ ನಾವು ಇಲ್ಲಿ ಜೇನುಮಲೆಯ ಒಂದು ವೀಕ್ಷಣೆಯನ್ನು ಪಡಿಬೋದು ಈ ಸರೌಂಡಿಂಗಲ್ಲಿ. ನೋಡಿ, ಎಲ್ಲ ಪುಣಜನೂರು. ಇನ್ನು ಮುಂದೆ ಹೋಗ್ಬೇಕು. ಇದೊಂದು ಲೊಕೇಶನ್ ಚೆನ್ನಾಗಿತ್ತು, ಆದ್ದರಿಂದ ಈ ವಿಡಿಯೋ ಮಾಡಿದೆ. ನೋಡಿ, ಹೋ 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 ಹೋ, ಎಂತ ಹಳ್ಳಿ,
ದೊಡ್ಡ ಮೂಡಹಳ್ಳಿ.
ದೊಡ್ಡ ಮೂಡಹಳ್ಳಿ. ದೊಡ್ಡ ಮೂಡಹಳ್ಳಿಲಿದ್ದೀವಿ. ಓಕೆ, ಪುಣಜನೂರು ಆಸ್ನೂರು ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.